ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುರಸ್ಮೈ ಹಯಮೇವ ಓಖಿಲಾನಾಮಿತಿ ಜಲ್ಪಸ್ನವಯಃ ಕುಮಾರವರ್ಗಂ ಉಪವೇಶ್ಯ ಪುರಃ ಕಿಮಪ್ಯುದಾರಂ ಕಲಭಾಷೀ ಕಲಯಾಂಚಕಾರ ಶಾಸ್ತ್ರಂ ಸವಯೋಭಿರಧಿಪ್ರತೋಲಿಬಾಲೋ ವಿಹರನ್ ರೇಣುಷು ಮಾಯಿನಾಂ ಕುಮಾರಾನ್ ನಿರಕಾಸಯದಾಗತಾತ್ಸಹಾಸಂ ಕಲಯನ್ಮೂರ್ಧನಿ ಮುಷ್ಟಿಕುಟ್ಟನಾನಿ ಉಪಗೋದಮಿಥಃ ಸಮಂ ಜನಿತ್ರ್ಯಾ ವರಪೌರಾಣಿಕವಕ್ತ್ರತೋ ಮುರಾರೇಃ ಕಲಯನ್ ಸುಚಿರಂ ಕಥಾ ಸ ನೈಚ್ಛತ್ ಪ್ರತಿಗಂತುಂ ಸದನಂ ಬುಭುಕ್ಷಿತೋಪಿ ಯತಿರಾಡಹಮತ್ರ ಯೂಯಮಾತ್ಮಪ್ರಿಯಶಿಷ್ಯ ಇತಿ ಬಾಲಕಾನ್ ಸಜಲ್ಪಂ ಪ್ರಣತಾನ್ ಪದಯೋರ್ಜಗಾದ ನಾರಾಯಣ ರಾಮೇತ್ಯಭಿಮರ್ಮಹಾಸಪೂರ್ವಂ ಇತಿ ತಂ ವಿಹರಂತಮಾತ್ಮಜಾತಂ ಸ ಕದಾಚಿತ್ತರಣಿ ಸುಪರ್ವವರ್ಯಃ ಪ್ರಮದೇನ ದದರ್ಶ ಪಕಬಿಂಬಾಧರ ಚಂಚದ್ದರಹಾಸಭಾಸುರಾಸ್ಯಂ ಮಣಿಕುಂಡಲಚಾಕಚಕ್ಯರಾಜತ್ಪೃಥುಗಂಡಸ್ಥಲಯುಗ್ಮಮುಂಚನಾಸಂ ಕುಟಿಲಾಲಕಭೃಂಗಸಂಗಭಾಸ್ವನ್ನಿಟಿಲಾಗ್ರಸ್ಫುಟಚಿತ್ರಕಾಸಿತಾಬ್ಜಂ ಕಲಥೌದಭುವಾಕರಾಬ್ಜಯುಗ್ಮೇ ವಲಯೇನಾವಲಿತಂ ಚ ವಲ್ಗುಭಾಸಾ ಕಟಿಲಂಬಿತಶಾತಕುಂಭಕಾಂಚೀಘಟಿತಕಾಣಮನೋಜ್ಞಕಿङ्ಕಿಣೀಕम् ಅಥ ಸತ್ವರಮಾಕಲಯ್ಯ ದೋರ್ಭ್ಯಾಂ ಸಕುಮಾರಂ ಸುಕುಮಾರಪೇಶಲಾಂಗम् ಅಧಿರೋಪ್ಯ ನಿಜಾಂಕಮಂತಿಕಸ್ಥಾಂ ಸ್ಮಿತಪೂರ್ವಂ ನಿಜಗಾದಧರ್ಮಪತ್ನಿम् ಅಯಿ ಸುಭ್ರದಯಾ ಸುಧಾಂಬುರಾಶೇಂದ್ರಹರೇಸ್ತಾದೃಗನುಗ್ರಹಾನುರೂಪಂ ಜನತಾದರಣೀಯಶೀಲಮೇತತ್ಸುತಮುಕ್ತಾಫಲಮಾವಯೋರುದೀತम् ಉಪನೀಯ ವಿನೀತಮೇನಮಸ್ಮತ್ಕುತನವ್ಯಾಭರಣಂ ಕುಶಾಗ್ರಬುದ್ಧಿಂ ಸಕಲಾಗಮಪಾರದರ್ಶಿನಂ ದ್ರಾಗ್ರಚಯಿಷ್ಯಾಮ್ಯಹಮೀಶ್ವರಪ್ರಸಾದಾತ್ ಇತ್ಯಲಪ್ಯ ನಿಜಾಂ ಪ್ರಿಯಾಂ ಪ್ರಕಟಿ ಪ್ರಕಟಿತಸ್ನೇಹಃ ಸುತೆ ಭೂಸುರಪ್ರಾಜ್ಞೋऽಥ ಪ್ರಮದಾಂಬುರಾಶಿ ಲಹರಿ ಪ್ರೇಂಖೋಲಿತಸ್ವಾಂತರಃ ಆಪ್ತೈರ್ಬಂಧುಜನೈಃ ಸುಹೃದ್ಭಿರಧಿಕೈರಾಲೋಚ್ಯ ತತ್ರೋಚಿತಂ ಬಾಲಂ ಶೀಲಗುಣಾಢ್ಯಮೇಷ ವಿರಧೆ ಮಂಕ್ಷೂಪನೇತುಂ ಮನಃ. ಇತಿ ಶ್ರೀಮದ್ಗದಯಕೋನೇರಿಣಾಕಾರಿತೆ ಜನಾರ್ದನಸೂರಿಣಾ ವಿರಚಿತೆ ಶ್ರೀ ವಿದ್ಯಾಧೀಶವಿಜಯೇ ಮಹಾಕಾವ್ಯೇ ದ್ವಿತೀಯಃ ಸರ್ಗಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ದ್ವಿತೀಯ ಸರ್ಗದ ಮೂವತ್ತ್ನಾಲ್ಕನೇ ಶ್ಲೋಕದಿಂದ ಕೊನೆಯ ನಲವತ್ನಾಲ್ಕನೇ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ನಿಮ್ಮೆಲ್ಲರಿಗೂ ನಾನು ಗುರುವು. ಹೀಗೆಂದು ಸಮವಯಸ್ಸಿನ ಬಾಲಕರನ್ನು ಎದುರಿಗೆ ಕೂಡಿಸಿಕೊಂಡು ಶಾಸ್ತ್ರಪಾಠ ಹೇಳುವವನಂತೆ ಮಧುರವಾದ ತೊದಲು ಮಾತುಗಳನ್ನು ಹೇಳುತ್ತಿದ್ದನು. ಸಮವಯಸ್ಸಿನ ಬಾಲಕರೊಂದಿಗೆ ಬೀದಿಯ ಹುಡಿಗಳಲ್ಲಿ ಆಟವಾಡುತ್ತಾ ಬಾಲಕ ನಾರಸಿಂಹನು ಆಟವಾಡಲು ಬಂದ ದುಷ್ಟ ಮಕ್ಕಳನ್ನು ದೂರ ಓಡಿಸುತ್ತಿದ್ದನು. ಬಾಲಕ ನರಸಿಂಹನು ತಾಯಿಯ ಜೊತೆಗೆ ಗೋದಾವರಿ ತೀರಕ್ಕೆ ಹೋಗಿ ಶ್ರೇಷ್ಠರಾದ ಪೌರಾಣಿಕರಿಂದ ಭಾಗವತಾದಿ ಗ್ರಂಥಗಳಲ್ಲಿ ಹೇಳಿದ ಭಗವಂತನ ಕಥೆಗಳನ್ನು ಕೇಳುತ್ತಾ ಹಸಿವಾದರೂ ಮನೆಗೆ ಹೋಗಲು ಇಷ್ಟಪಡುತ್ತಿರಲಿಲ್ಲ. ಕಥಾಶ್ರವಣದಲ್ಲಿ ಬಾಲಕನ ಸ್ವಾಭಾವಿಕವಾದ ಅನುರಾಗವನ್ನು ಸೂಚಿಸುತ್ತದೆ. ನಾನು ಯತಿಯು, ನೀವು ನನ್ನ ಪ್ರಿಯ ಶಿಷ್ಯರು ಎಂದು ಹೇಳುತ್ತಾ ಬಾಲಕನು ತನ್ನ ಚರಣಗಳಿಗೆ ನಮಸ್ಕಾರ ಮಾಡುವ ಬಾಲಕರನ್ನು ಕುರಿತು ನಾರಾಯಣ ರಾಮ ಎಂದು ಮಂದಹಾಸಪೂರ್ವಕ ಹರಿಸ್ಮರಣೆ ಮಾಡುತ್ತಿದ್ದನು. ಶಿಷ್ಯರು ಯತಿಗಳಿಗೆ ನಮಸ್ಕಾರ ಮಾಡುವಾಗ ಅವರು ರಾಮಕೃಷ್ಣ ನಾರಾಯಣ ಎಂದು ದೇವರ ಸ್ಮರಣೆ ಮಾಡುತ್ತಾ ನಮಸ್ಕಾರಗಳು ಭಗವಂತನಿಗೆ ಎಂದು ಅನುಸಂಧಾನ ಮಾಡುತ್ತಾರೆ. ಬಾಲಕನ ಈ ಚೇಷ್ಟೆ ಮುಂದೆ ಇವನು ಯತಿಯಾಗುವನೆಂದು ಸೂಚಿಸುತ್ತಿತ್ತು. ಈ ರೀತಿಯಾಗಿ ಆಟವಾಡುತ್ತಿರುವ ತೊಂಡೆಹಣ್ಣಿನಂತೆ ಕೆಂಪು ತುಟಿಗಳುಳ್ಳ ಮತ್ತು ಮಂದಹಾಸದಿಂದ ಶೋಭಿಸುತ್ತಿರುವ ಮುಖವುಳ್ಳ ತಮ್ಮ ಮಗನನ್ನು ಆನಂದಾಚಾರ್ಯರು ಸಂತೋಷದಿಂದ ನೋಡಿದರು. ಮಕರ ಕುಂಡಲಗಳ ಕಾಂತಿಯಿಂದ ವಿರಾಜಿಸುವ ಕಪೋಲದ್ವಯಗಳುಳ್ಳ ಉನ್ನತವಾದ ನಾಸಿಕವನ್ನು ಹೊಂದಿದ ದುಂದಿ ದುಂಬಿಗಳಂತಿರುವ ಮುಂಗುರುಳುಗಳಿಂದ ಶೋಭಿಸುವ ಕಮಲದಂತಿರುವ ಲಲಾಟವುಳ್ಳ ಬಾಲಕನನ್ನು ಆನಂದಾಚಾರ್ಯರು ಪ್ರೀತಿಯಿಂದ ಎತ್ತಿಕೊಂಡರು. ಅತ್ಯಂತ ಕಾಂತಿಯುಳ್ಳ ಸುವರ್ಣ ಕಡಗಗಳನ್ನು ಎರಡೂ ಕೈಗಳಲ್ಲಿ ಧರಿಸಿರುವ, ಸುವರ್ಣದಿಂದ ಮಾಡಲ್ಪಟ್ಟ ಗೆಜ್ಜೆಗಳ ಧ್ವನಿಯಿಂದ ಕೂಡಿದ ಮೇಖಲವನ್ನು ಕಟಿಪ್ರದೇಶದಲ್ಲಿ ಧರಿಸಿರುವ ಬಾಲಕನನ್ನು ಆನಂದಾಚಾರ್ಯರು ಪ್ರೀತಿಯಿಂದ ಎತ್ತಿಕೊಂಡರು. ಅತ್ಯಂತ ಮನೋಹರನಾದ ತನ್ನ ಮಗನನ್ನು ಎರಡೂ ಕೈಗಳಿಂದ ಎತ್ತಿ ಆನಂದಾಚಾರ್ಯರು ತಮ್ಮ ತೊಡೆಯ ಮೇಲೆ ಪ್ರೀತಿಯಿಂದ ಕೂಡಿಸಿಕೊಂಡು ಹತ್ತಿರದಲ್ಲಿರುವ ಪತ್ನಿಯನ್ನು ಕುರಿತು ಮಂದಹಾಸದಿಂದ ಈ ರೀತಿಯಾಗಿ ಮಾತಾಡಿದರು. ಎಲೈ ಸಾಧ್ವಿಯೇ, ದಯಾಸಮುದ್ರನಾದ ನರಸಿಂಹದೇವರ ಅನುಗ್ರಹದಿಂದ ಅನುರೂಪನೂ ಜನರಿಂದ ಆದರಿಸಲ್ಪಡುವವನೂ ಆದ ಈ ಶ್ರೇಷ್ಠ ಮಗುವು ನಮಗೆ ಹುಟ್ಟಿದ್ದಾನೆ. ಆದ್ದರಿಂದ ನಮ್ಮ ಕುಲಕ್ಕೆ ಭೂಷಣನೂ ವಿನೀತನೂ ಕುಶಾಗ್ರ ಬುದ್ಧಿಯುಳ್ಳವನೂ ಆದ ಇವನಿಗೆ ಉಪನಯನವನ್ನು ಮಾಡಿ ಭಗವಂತನ ಅನುಗ್ರಹದಿಂದ ಇವನನ್ನು ಎಲ್ಲ ವಿದ್ಯೆಗಳಲ್ಲಿ ಬೇಗನೆ ತಲಸ್ಪರ್ಶ ಪಾಂಡಿತ್ಯವುಳ್ಳವನನ್ನಾಗಿ ಮಾಡುವೆನೆಂದು ಆಲೋಚಿಸಿದರು. ಬ್ರಾಹ್ಮಣ ಶ್ರೇಷ್ಠರಾದ ಆನಂದಾಚಾರ್ಯರು ಈ ರೀತಿಯಾಗಿ ತಮ್ಮ ಪತ್ನಿಗೆ ಹೇಳಿ ಪುತ್ರವಾತ್ಸಲ್ಯದಿಂದ ಅತ್ಯಂತ ಸಂತೋಷ ಮನವುಳ್ಳವರಾದರು.
ಶ್ರೇಷ್ಠರಿಂದಲೂ ಮತ್ತು ಜ್ಞಾನಿಗಳಿಂದಲೂ ಕೂಡಿಕೊಂಡು ಸದಾಚಾರ ಸಂಪನ್ನನಾದ ಆ ಬಾಲಕನಿಗೆ ಬೇಗನೆ ಉಪನಯನವನ್ನು ಮಾಡಬೇಕೆಂದು ಮನಸ್ಸು ಮಾಡಿದರು. ಇಲ್ಲಿಗೆ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಎರಡನೆಯ ಸರ್ಗದ ಕನ್ನಡ ಭಾವಾನುವಾದವು ಮುಗಿಯಿತು. ಶ್ರೀಕೃಷ್ಣ ಅರ್ಪಣಮಸ್ತು. ಹರೇ ಶ್ರೀನಿವಾಸ.